ಇವತ್ತು ನಮ್ಮ ನೆರೆ ರಾಷ್ಟ್ರವಾಗಿರ್ತಕ್ಕಂಥ ಬಾಂಗ್ಲಾದೇಶದ ಬಗ್ಗೆ ಭಾರತ ದೇಶದಿಂದ ಎಲ್ಲ ನೆರವನ್ನು ಪಡ್ಕೊಂಡಿರ್ತಕ್ಕಂಥ ಆ ದೇಶ ಇಂಥ ಒಂದು ದೊಡ್ಡ ಮಾರಣ ಹೋಮವನ್ನ ಮಾಡ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಸಹಿಸಕ್ಕೆ ಆಗ್ತಾ ಇಲ್ಲ. ಅಲ್ಲಿ ಇವತ್ತು ಆ ದೇಶವನ್ನು ಆಳ್ತಾ ಇರ್ತಕ್ಕಂಥವ್ರು ಶಾಂತಿಗೆ ನೊಬೆಲ್ ಪ್ರಶಸ್ತಿಯನ್ನ ತೆಗೆದುಕೊಂಡಿರ್ತಕ್ಕಂಥ ಯೂನಸ್ ಮಹಮ್ಮದ್ರು. ಶಾಂತಿಗಾಗಿ ನೊಬೆಲ್ ಪ್ರಶಸ್ತಿ ತೆಗೆದುಕೊಂಡಿರ್ತಕ್ಕಂಥ ನೀವು ನಿಮ್ಮ ದೇಶದಲ್ಲಿ ಶಾಂತಿ ಭಂಗಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಲ್ಲ, ಇದಕ್ಕಿಂತ ದುರಂತ ಏನಾದ್ರೂ ಇದೆಯಾ ಇದು? ಎಷ್ಟೋ ಜನಗಳಿಗೆ ಕರೆದು ಹೊಟ್ಟೆ ತುಂಬಿಸಿ ಜ್ಞಾನವನ್ನು ಕೊಟ್ಟಿರ್ತಕ್ಕಂಥ ಆ ಸಂಸ್ಥೆ ಮೇಲೆ ಇವತ್ತು ನೀವು ದಾಳಿ ಮಾಡ್ತಾ ಇದ್ದೀರಲ್ಲ, ಆ ಮುಖ್ಯಸ್ಥರನ್ನ ತೆಗೆದುಕೊಂಡೋಗಿ ನೀವು ಜೀವಾವಧಿ ಶಿಕ್ಷೆಯನ್ನ ವಿಧಿಸ್ತಾ ಇದ್ದೀರಲ್ಲ, ಇದು ಎಷ್ಟು ಮಾತ್ರ ಸರಿ? ಅದೇ ರೀತಿ ಹಿಂದೂಗಳು ಸಹನೆಯನ್ನ ಕಳ್ಕೊಂಡ್ಬಿಟ್ರೆ ಗತಿ ಏನಾಗಬೇಕು? ಇದೇ ದೇಶದಲ್ಲಿ ಬದುಕ್ತಾ ಇರ್ತಕ್ಕಂಥ ನಮ್ಮ ಮುಸಲ್ಮಾನರಿಗೆ ಏನಾಗಿದೆ? ಎಷ್ಟೆಷ್ಟೋ ಒಳ್ಳೊಳ್ಳೆ ವಿದ್ಯಾವಂತರಿದ್ದಾರೆ, ಬುದ್ಧಿವಂತರಿದ್ದಾರೆ, ತಿಳುವಳಿಕೆಸ್ಥರಿದ್ದಾರೆ ಮುಸ್ಲಿಮರು. ಅವರೆಲ್ಲ ಯಾಕೆ ಬಾಯಿ ಮುಚ್ಕೊಂಡಿದ್ದಾರೆ? ಭಾರತ ದೇಶದಲ್ಲಿ, ಭರತ ಖಂಡದಲ್ಲಿ ಮಾನವೀಯ ಮೌಲ್ಯಗಳು ಇನ್ನೂ ಸಹ ಜಾಗೃತವಾಗಿದೆ ಅಂತಕ್ಕಂಥದ್ದಕ್ಕೆ ಉದಾಹರಣೆ ಇವತ್ತು ನಾವೆಲ್ಲ ಇಲ್ಲಿ ಸೇರಿರ್ತಕ್ಕಂಥದ್ದು. ಯಾಕೆ ಅಂತಂದ್ರೆ ಪ್ರಪಂಚದ ಬೇರೆ ಬೇರೆ ರಾಷ್ಟ್ರಗಳಿದೆ, ಆದ್ರೆ ಮೊದಲನೇದಾಗಿ ಎದ್ದು ನಿಂತು ಪ್ರತಿಭಟಿಸ್ತಾ ಇರ್ತಕ್ಕಂಥದ್ದು ಎಲ್ಲಿ ಮಾನವೀಯ ಮೌಲ್ಯಗಳಿಗೆ ಧಕ್ಕೆ ಆಗ್ತಾ ಇದೆಯೋ, ಎಲ್ಲಿ ಮನುಷ್ಯತ್ವಕ್ಕೆ ಹಾನಿ ಆಗ್ತಾ ಇದೆಯೋ, ಅದು ಯಾರೇ ಇರಲಿ ಅವರಿಗೆ ಮೊದಲನೇದಾಗಿ ನಾವು ನೈತಿಕ ನೆರವನ್ನ, ನೈತಿಕ ಬೆಂಬಲವನ್ನ ಕೊಡ್ತಾ ಇರ್ತಕ್ಕಂಥದ್ದು ಭರತಖಂಡ. ಯಾಕೆಂದ್ರೆ ಭಾರತ ದೇಶದಲ್ಲಿ ಇನ್ನೂ ಸಹ ಮನುಷ್ಯತ್ವ ಉಳ್ಕೊಂಡಿದೆ. ಇವತ್ತು ನಮ್ಮ ನೆರೆ ರಾಷ್ಟ್ರವಾಗಿರ್ತಕ್ಕಂಥ ಬಾಂಗ್ಲಾದೇಶದ ಬಗ್ಗೆ ಭಾರತ ದೇಶದಿಂದ ಎಲ್ಲ ನೆರವನ್ನು ಪಡ್ಕೊಂಡಿರ್ತಕ್ಕಂಥ ಆ ದೇಶ ಇಂಥ ಒಂದು ದೊಡ್ಡ ಮಾರಣ ಹೋಮವನ್ನ ಮಾಡ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಸಹಿಸಕ್ಕೆ ಆಗ್ತಾ ಇಲ್ಲ. ನಿಮಗೆ ನಿಜವಾಗ್ಲೂ ಸಹ ಪ್ರಜ್ಞೆ ಇದ್ದಿದ್ರೆ ನಿಮ್ಮ ದೇಶದಲ್ಲಿ ನಡೀತಾ ಇರ್ತಕ್ಕಂಥ ಆ ಒಂದು ಗಲಾಟೆಗೆ ಕಾರಣ ಏನು? ಆ ಕಾರಣಕ್ಕೂ ಅಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ಹಿಂದೂಗಳಿಗೂ ಅನ್ಯ ಧರ್ಮೀಯರಿಗೂ ಸಂಬಂಧ ಏನಿದೆ? ಯಾವ ಕಾರಣಕ್ಕಾಗಿ ಅಲ್ಲಿರ್ತಕ್ಕಂಥ ಹಿಂದೂಗಳನ್ನ ಅನ್ಯ ಧರ್ಮೀಯರನ್ನ ನೀವು ದಾಳಿ ಮಾಡ್ತಾ ಇದ್ದೀರಿ? ಬೇಸರದ ಸಂಗತಿ ಏನಪ್ಪಾ ಅಂತಂದ್ರೆ ಅಲ್ಲಿ ಇವತ್ತು ಆ ದೇಶವನ್ನು ಆಳ್ತಾ ಇರ್ತಕ್ಕಂಥವ್ರು ಶಾಂತಿಗೆ ನೊಬೆಲ್ ಪ್ರಶಸ್ತಿಯನ್ನ ತೆಗೆದುಕೊಂಡಿರ್ತಕ್ಕಂಥ ಯೂನಸ್ ಮಹಮ್ಮದ್ರು. ಶಾಂತಿಗಾಗಿ ನೊಬೆಲ್ ಪ್ರಶಸ್ತಿ ತೆಗೆದುಕೊಂಡಿರ್ತಕ್ಕಂಥ ನೀವು ನಿಮ್ಮ ದೇಶದಲ್ಲಿ ಶಾಂತಿ ಭಂಗಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಲ್ಲ, ಇದಕ್ಕಿಂತ ದುರಂತ ಏನಾದ್ರೂ ಇದೆಯಾ ಇದು? ಸರ್, ಇನ್ನೊಂದು ವಿಚಾರ ಬಹಳ ಬೇಸರದ ಸಂಗತಿ ಸರ್. ಅಲ್ಲಿನ ನ್ಯಾಯಾಲಯಗಳು, ಒಂದು ಇಸ್ಕಾನ್ ಅಂತ ಬಹಳ ದೊಡ್ಡ ಒಂದು ಸಂಸ್ಥೆ, ಇವತ್ತು ಮೊನ್ನೆ ನಾನು ಮೀಟಿಂಗಲ್ಲಿ ಕುತ್ಕೊಂಡಿದ್ದಾಗ ಕೇಳಿ ಹೊಟ್ಟೆ ಹುರಿದೋಯ್ತು ನನಗೆ. ಆ ಇಸ್ಕಾನ್ ಸಂತ ಸಂಗತ ಸಂಸ್ಥೆ ಆ ಬಾಂಗ್ಲಾದೇಶದಲ್ಲಿ ಆ ನೆರೆ ಹಾವಳಿ ಮತ್ತೊಂದು ಆ ಕರೋನಾ ಎಲ್ಲ ಬಂದಾಗ ಎಷ್ಟೋ ಜನಗಳಿಗೆ ಕರೆದು ಹೊಟ್ಟೆ ತುಂಬಿಸಿ ಜ್ಞಾನವನ್ನು ಕೊಟ್ಟಿರ್ತಕ್ಕಂಥ ಆ ಸಂಸ್ಥೆ ಮೇಲೆ ಇವತ್ತು ನೀವು ದಾಳಿ ಮಾಡ್ತಾ ಇದ್ದೀರಲ್ಲ, ಆ ಮುಖ್ಯಸ್ಥರನ್ನ ತೆಗೆದುಕೊಂಡೋಗಿ ನೀವು ಜೀವಾವಧಿ ಶಿಕ್ಷೆಯನ್ನು ವಿಧಿಸ್ತಾ ಇದ್ದೀರಲ್ಲ, ಇದು ಎಷ್ಟು ಮಾತ್ರ ಸರಿ?
ನಾವು ಸುಮ್ಮನೆ ಇರ್ಲಿಕ್ಕಾಗುತ್ತಾ ಈ ವಿಚಾರಕ್ಕೆ? ಮತ್ತೊಂದು ದುರೈ ದುರ್ದೈವ ಸಂಗತಿ ಏನು ಗೊತ್ತಾ? ಇವತ್ತು ಆ ಇಸ್ಕಾನ್ ಸಂಸ್ಥೆ ಮೇಲೆ ದಾಳಿ ಮಾಡಿರ್ತಕ್ಕಂಥವ್ರು ಅದೇ ಇಸ್ಕಾನ್ ಸಂಸ್ಥೆನಲ್ಲಿ ಊಟ ಮಾಡಿರ್ತಕ್ಕಂಥವ್ರು, ಅದೇ ಇಸ್ಕಾನ್ ಸಂಸ್ಥೆನಲ್ಲಿ ಓದಿರ್ತಕ್ಕಂಥವ್ರು, ಅದೇ ಇಸ್ಕಾನ್ ಸಂಸ್ಥೆಯಲ್ಲಿ ನೆರವನ್ನು ಪಡ್ಕೊಂಡಿರ್ತಕ್ಕಂಥವ್ರು. ಎಷ್ಟು ಹೊಟ್ಟೆ ಉರಿಯುತ್ತೆ ಯೋಚನೆ ಮಾಡಿ ಸರ್. ಬಾಂಗ್ಲಾದೇಶದಲ್ಲಿ ಮಾಡ್ತಾ ಇರ್ತಕ್ಕಂಥ ಆ ಒಂದು ದುಷ್ಕೃತ್ಯದಿಂದ ಅದರ ಪರಿಣಾಮದ ಬಗ್ಗೆ ಯಾವತ್ತಾದ್ರೂ ಆಲೋಚನೆ ಮಾಡಿದಿರಾ? ನೀವೇನೋ ಅಲ್ಲಿರ್ತಕ್ಕಂಥ ಅನ್ಯ ಧರ್ಮೀಯರನ್ನ, ಹಿಂದೂಗಳನ್ನ ನೀವು ದಾಳಿ ಮಾಡಿಬಿಟ್ರಿ. ಆದ್ರೆ ಭಾರತ ಅಂತ ದೇಶದಲ್ಲಿ ನಾವೆಲ್ಲ ಹಿಂದೂ ಮುಸ್ಲಿಮರು, ಇಲ್ಲಿನ ಶಾಂತಿ ಏನಾಗಬೇಕು? ಅದೇ ರೀತಿ ಹಿಂದೂಗಳು ಸಹನೆಯನ್ನ ಕಳ್ಕೊಂಡ್ಬಿಟ್ರೆ ಗತಿ ಏನಾಗಬೇಕು? ಮನುಷ್ಯತ್ವ ಇರ್ತಕ್ಕಂಥವ್ರು ನಾವು, ನಮ್ಮ ಹೃದಯ ಮಿಡಿಯುತ್ತೆ. ಅದಕ್ಕಾಗಿ ನಾವಿಲ್ಲಿ ಪ್ರತಿಭಟನೆ ಮಾಡ್ತಾ ಇದೀವಿ. ಆದ್ರೆ ಇದೇ ದೇಶದಲ್ಲಿ ಬದುಕ್ತಾ ಇರ್ತಕ್ಕಂಥ ನಮ್ಮ ಮುಸಲ್ಮಾನರಿಗೆ ಏನಾಗಿದೆ? ಎಷ್ಟೆಷ್ಟೋ ಒಳ್ಳೊಳ್ಳೆ ವಿದ್ಯಾವಂತರಿದ್ದಾರೆ, ಬುದ್ಧಿವಂತರಿದ್ದಾರೆ, ತಿಳುವಳಿಕೆಸ್ಥರಿದ್ದಾರೆ ಮುಸ್-, ಮುಸ್ಲಿಮರು. ಅವರೆಲ್ಲ ಯಾಕೆ ಬಾಯಿ ಮುಚ್ಕೊಂಡಿದ್ದಾರೆ? ಆ ಪಾಕಿಸ್ತಾನದಲ್ಲಿ ವಿಚಾರಗಳಾದಾಗ್ಲೂ ಸರಿ, ಈ ಬಾಂಗ್ಲಾದೇಶದಲ್ಲಿ ಇವಾಗ ನಡೀತಾ ಇರ್ತಕ್ಕಂಥ ವಿಚಾರಕ್ಕೂ ಸರಿ, ಯಾಕೆ ನೀವು ಸುಮ್ಮನೆ ಇದ್ದೀರಿ? ನಾವೆಲ್ಲ ಇವತ್ತು ಹೋರಾಟ ಮಾಡ್ಬೇಕಾಗಿದ್ದು, ನೀವು ಹೋರಾಟ ಮಾಡ್ಬೇಕಾಗಿತ್ತು. ನಿಮ್ಮದೇ ಜನಾಂಗ ಅಲ್ಲಿ ನಮ್ಮ ಹಿಂದೂಗಳ ಮೇಲೆ ದಾಳಿ ಮಾಡ್ತಾ ಇದ್ದಾರೆ, ನೀವ್ ಯಾಕೆ ಸುಮ್ಮನೆ ಇದ್ದೀರಿ? ರೇ ಬಾಂಗ್ಲಾದೇಶದಲ್ಲಿ ಇದ್ದೀರಾ, ನೀವೆಲ್ಲ ಅಲ್ಲಿ ಇದ್ದೀರಪ್ಪ. ಇವತ್ತು ನಾವು ಹಿಂದೂಗಳೆಲ್ಲ ಇಲ್ಲಿ ಅಣ್ಣ ತಮ್ಮಂದಿರ ತರ, ಸಹೋದರ ತರ ಇಲ್ಲಿ ಬದುಕ್ತಾ ಇದ್ದೀವಿ. ಈ ಶಾಂತಿಗೆ ಭಂಗ ಮಾಡಬೇಡಿ ಅಂತಕ್ಕಂಥ ರೀತಿಯಲ್ಲಿ ನೀವು ಹೇಳ್ಬೇಕಾಗಿತ್ತಲ್ಲ. ಆ ವಿಚಾರಕ್ಕಾಗಿ ಬಹಳ ಹೊಟ್ಟೆ ಉರಿತಾ ಇದೆ ಸರ್. ಭಾರತದಲ್ಲಿ ಹುಟ್ಟಬೇಕು ಅಂತಂದ್ರೆ ಸರ್, ಆ ಮನುಷ್ಯನ ಜನ್ಮ ಪಾವನವಾಗಿರ್ಬೇಕು ಸರ್. ಇದೊಂದು ಕರ್ಮ ಭೂಮಿ ಇದು. ಇದರಲ್ಲಿ ಯಾವುದೇ ರೀತಿಯಾದಂಥ ಅನ್ಯಾಯಗಳು, ಯಾವುದೇ ರೀತಿಯಾದಂಥ ಹಿಂಸೆ ಬಹಳ ದಿವಸ ನಡೆಯೋದಿಲ್ಲ. ಅಂತ ಒಂದು ಪವಿತ್ರವಾದಂಥ ಭೂಮಿ ನಾವು ಬದುಕ್ತಾ ಇದ್ದೀವಿ. ಈ ಭಾರತ ದೇಶದಲ್ಲಿ ಆರ್ನೂರ ಆರ್ನೂರ ಐವತ್ತು ವರ್ಷ ಮುಂಚೆನೆ ಸರ್ ಇಸ್ಲಾಂ ಧರ್ಮ ಬಂದಿದ್ದು. ಅವತ್ತು ಜಾಗ ಕೊಟ್ಟಿಲ್ವಾ ನಮ್ಮ ಹಿಂದೂಗಳು? ಎಷ್ಟು ಚೆನ್ನಾಗಿ ಎಲ್ಲ ಜಾತ್ಯತೀತರಾಗಿ ನಾವು ಇವತ್ತು ಬದುಕ್ತಾ ಇದ್ದೀವಿ. ಇಂಥ ಒಂದು ವಿಚಾರಕ್ಕೆ ದಯವಿಟ್ಟು ಧಕ್ಕೆ ಮಾಡಬೇಡಿ. ನಾನು ಈ ವೇದಿಕೆಯಿಂದ ಎಲ್ಲ ಪ್ರಜ್ಞಾವಂತ ಮುಸಲ್ಮಾನರಿಗೆ, ಎಲ್ಲ ಪ್ರಜ್ಞಾವಂತ ಹಿಂದೂಗಳಿಗೆ ಹೇಳ್ತಾ ಇದ್ದೀನಿ, ನಾವ್ ಯಾರು ಇವತ್ತು ಸುಮ್ಮನೆ ಇರಬೇಕಾಗಿರ್ತಕ್ಕಂಥ ಸಂದರ್ಭ ಅಲ್ಲ ಇದು. ಕಡೆ ಪಕ್ಷ ನಿಮ್ಮ ಧ್ವನಿಯನ್ನ ಎತ್ತರಿಸಿ ಮಾತಾಡಬೇಕು.